ಬಿಜೆಪಿ ಕತೆ ಏನು? ಬಿಜೆಪಿಯಲ್ಲಿನ ಆಂತರಿಕ ಸಮಸ್ಯೆ ಈಗ ವರಿಷ್ಠರು ಗಮನಿಸಿದ್ದಾರೆ, ನೋಟಿಸ್ ಕೊಟ್ಟಿದ್ದಾರೆ, ಉತ್ತರವನ್ನೂ ಪಡೆದು ಆಗಿದೆ. ಮುಂದಿನ ಕ್ರಮ ವರಿಷ್ಠರು ತಗೊಳ್ತಾರೆ ಅಂತ ಹೇಳಿ ಇವತ್ತು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದಂತ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಹೇಳಿಕೆ ಕೊಟ್ಟಿದ್ದಾರೆ. ಮೊನ್ನೆ ಅವ್ರು ಮಾತಾಡುವಾಗ ಹೇಳ್ತಾ ಇದ್ರು, ಫೆಬ್ರವರಿ 20 ಕ್ಲೈಮ್ಯಾಕ್ಸ್ ಸಿಕ್ಬಿಡುತ್ತೆ, ಮಾಧ್ಯಮದವ್ರಿಗೂ ಅದು ಉತ್ತರ ಸಿಕ್ಬಿಡುತ್ತೆ, ನೋಡ್ತಾ ಇರಿ, ಎಲ್ಲದಕ್ಕೂ ಅಂದ್ರೆ ಎಲ್ಲ ಗೊಂದಲಗಳಿಗೂ ತೆರೆ ಬೀಳುತ್ತೆ ಅಂತ ಹೇಳಿದ್ರಲ್ಲ. ಸೊ ಇದೇ ವಿಷಯವಾಗಿ ಇವತ್ತು ಮಾತಾಡ್ತಾರೆ ಅಂತ ಕುತೂಹಲ ಇತ್ತು. ಇನ್ನು ಒಂದು ವಾರದಿಂದ ನಮ್ಮ ಪಕ್ಷದ ಗಲಾಟೆ ಕಮ್ಮಿ ಆಗಿದೆ ಅಂತೇಳಿ ಸಮಜಾಯಿಷಿ ಕೊಡುವಂತ ಪ್ರಯತ್ನವನ್ನ ಮಾಡಿದ್ದಾರೆ. ನಾಳೆಯ ಸಭೆ ಬಗ್ಗೆ ಅವರು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಅಂದ್ರೆ ರೆಬಲ್ಸ್ ಮೀಟಿಂಗ್ ಬಗ್ಗೆ ಕೇಳಿದಾಗ ಪಕ್ಷದ ಬಲವರ್ಧನೆಗೋಸ್ಕರ ರೆಬಲ್ಸ್ ಮೀಟ್ ಮಾಡ್ತಾ ಇದ್ದಾರೆ ಅಂತೆಲ್ಲ ಅವ್ರು ಹೇಳ್ತಾ ಇದ್ದಾರೆ. ಅವರನ್ನ ರೆಬಲ್ಸ್ ಅಂತ ಕರಿಬೇಡಿ ಅಂತಾನೂ ಕೂಡ ವಿಜಯೇಂದ್ರ ಮಾಧ್ಯಮದವರಿಗೆ ಹೇಳಿದ್ದಾರೆ.
ಒಂದು ವಾರದಿಂದ ಕಡಿಮೆ ಆಗಿದೆಯಲ್ಲ ನೀನೇ ಹೇಳಿ. See, as far as BJP disturbances within the BJP is concerned, ರಾಜ್ಯದಲ್ಲಿ ನಮ್ಮ ಪಕ್ಷದಲ್ಲಿ ಆಂತರಿಕ ಸಮಸ್ಯೆಗಳೇನಿದ್ದಾವೆ ಈಗಾಗಲೇ ಕೇಂದ್ರದ ವರಿಷ್ಠರ ಗಮನಕ್ಕೆ ಬಂದಾಗಿದೆ. ಕೇಂದ್ರದ ಶಿಸ್ತು ಸಮಿತಿ ಯಾರಿಗೆ ನೋಟಿಸನ್ನು ಕೊಡಬೇಕು ಕೊಟ್ಟಿದ್ದಾರೆ, ಯಾರು ಆ ನೋಟಿಸಿಗೆ ಉತ್ತರ ನೀಡಬೇಕು ಅವ್ರು ನೀಡಿದ್ದಾರೆ. ಅದ್ರ ಬಗ್ಗೆ ಏನು ತೀರ್ಮಾನ ಆಗಬೇಕು ಅಂತೇಳಿ ಕೇಂದ್ರ ವರಿಷ್ಠರು ತೀರ್ಮಾನ ಮಾಡ್ತಾರೆ. ಏನೇ ಸಮಸ್ಯೆಗಳಿದ್ರೂ ಕೂಡ ಕೇಂದ್ರ ವರಿಷ್ಠರು ಗಮನಿಸ್ತಾರೆ, ಅತಿ ಶೀಘ್ರದಲ್ಲೇ ಸರಿಪಡಿಸ್ತಾರೆ. ನನ್ನ ಮುಂದೆ ಅಥವಾ ನಮ್ಮ ಮುಂದೆ ಇರ್ತಕ್ಕಂಥ ಗುರಿ, ನಾವೆಲ್ಲರೂ ಸಹ ಒಗ್ಗಟ್ಟಾಗಿ ಒಂದಾಗಿ ಈ ಭ್ರಷ್ಟ ಸರ್ಕಾರದ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಹೋರಾಟವನ್ನು ಮಾಡಬೇಕು. ಮುಂದಿನ ದಿನಗಳಲ್ಲಿ ಏನು ದಕ್ಷಿಣ ಭಾರತದ ಹೆಬ್ಬಾಗಿಲು ಅಂತೇಳಿ ಕರೀತಾ ಇದ್ರು ಬಿಜೆಪಿನ ಕರ್ನಾಟಕದಲ್ಲಿ, ಆ ಮತ್ತೊಮ್ಮೆ ಆ ಒಂದು ಬಲಿಷ್ಠ ಭಾರತೀಯ ಜನತಾ ಪಾರ್ಟಿಯನ್ನ, ಬಲಿಷ್ಠ ಬಿಜೆಪಿಯನ್ನ ಮತ್ತೊಮ್ಮೆ.
ಬಿಜೆಪಿ ಅಂತರ್ಯುದ್ಧಕ್ಕೆ ಸಂಬಂಧಪಟ್ಟಂತೆ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡೋದಕ್ಕೆ ನೇರ ಸಂಪರ್ಕದಲ್ಲಿ ಕನೆಕ್ಟ್ ಆಗಿದ್ರು ನಮ್ಮ ರಿಪೋರ್ಟರ್ ಕೃಷ್ಣ. ಕೃಷ್ಣ, ಫೆಬ್ರವರಿ 20ಕ್ಕೆ ಎಲ್ಲದಕ್ಕೂ ಉತ್ತರ ಸಿಗುತ್ತೆ, ಫುಲ್ ಸ್ಟಾಪ್ ಬೀಳುತ್ತೆ ಅಂತ ವಿಜಯೇಂದ್ರ ಪದೇ ಪದೇ ಸ್ಟೇಟ್ಮೆಂಟ್ ಅನ್ನ ಕೊಡ್ತಾ ಇದ್ದಾರೆ. ಹಾಗಾದ್ರೆ ನಾಳೆ ಅಂತಹದೊಂದು ಬೆಳವಣಿಗೆ ಬಿಜೆಪಿಯಲ್ಲಿ ಆಗುತ್ತಾ? ಅವರು ಹೇಳ್ತಾ ಇದ್ರು ಸುದ್ದಿಗೋಷ್ಠಿಯಲ್ಲಿ ಒಂದು ವಾರದಿಂದ ನಮ್ಮ ಪಕ್ಷದ ಗಲಾಟೆ ಕಮ್ಮಿ ಆಗಿದೆ ಅಂತ. ನೋಟಿಸ್ಗೆ ಉತ್ತರ ಕೊಟ್ಟಿರುವಂತ ಯತ್ನಾಳ್ ಮತ್ತೆ ದೂರನ್ನೇ ಕೊಟ್ಟಿದ್ದಾರೆ, ಅದ್ರ ಬಗ್ಗೆನೇ ಚರ್ಚೆ ಆಗ್ತಿದೆ. ಆದ್ರೆ ಆ ರೆಬಲ್ ಆಕ್ಟಿವಿಟಿ ಏನ್ ಕಮ್ಮಿ ಆಗಿಲ್ವಲ್ಲ?
ಶರ್ಮಿತಾ, ವಿಜೇಂದ್ರ ಹೇಳದಂತೆ ಆಗಿದ್ದಿದ್ರೆ ಅದು ಯಾವಾಗಲೂ ಮುಗಿಬೇಕಾಗಿತ್ತು. ಆದರೆ ವಿಜೇಂದ್ರ ಅವರು ಕಳೆದ ಹಲವು ದಿನಗಳಿಂದ ಇದೇ ಮಾತನ್ನು ಹೇಳ್ಕೊಳ್ತಾ ಬರ್ತಾ ಇದ್ದಾರೆ. ಆದ್ರೆ ಈಗ ವಿಜೇಂದ್ರ ಹೇಳದಂತೆ ಎಷ್ಟು ಮಟ್ಟಿಗೆ ಹೈಕಮಾಂಡ್ ನಾಯಕರು ಅವ್ರ ಮಾತನ್ನಂತೆ ಯಾವ ರೀತಿಯಾದಂಥ ಅಂತಿಮವಾದ ನಿರ್ಣಯವನ್ನು ಕೈಗೊಳ್ತಾರೆ ಅಂತ ಕೂಡ ಈಗ ಸಾಕಷ್ಟು ಪ್ರಶ್ನೆ ಆಗಿರುವಂಥದ್ದು. ಇದ್ರ ನಡುವೆ ವಿಜೇಂದ್ರ ಏನು ಯತ್ನಾಳ್ ಅವರಿಗೆ ನೋಟಿಸ್ ಅನ್ನು ಕೊಟ್ಟಿದ್ದಾರೆ ಹೈಕಮಾಂಡ್ ನಾಯಕರು. ಈಗಾಗಲೇ ಯತ್ನಾಳ್ ಅವರು ಸಮಗ್ರವಾಗಿ 12 ಪುಟಗಳ ಮುಖಾಂತರವಾಗಿ ಉತ್ತರವನ್ನು ಕೂಡ ಕೊಟ್ಟಿದ್ದಾರೆ. ಮತ್ತೆ ನೋಟಿಸ್ ಕೊಟ್ಟ ನಂತರವಾಗಿ ಯಾವ ರೀತಿಯಾಗಿ ಮುಂದಿನ ನಡೆಯನ್ನ ತೋರಬೇಕು ಅನ್ನೋ ನಿಟ್ಟಿನಲ್ಲಿ ಕೂಡ ಯತ್ನಾಳ್ ಟೀಮ್ ಏನಿದೆ ಅವರು ನಾಳೆ ಸಭೆಯನ್ನು ಕೂಡ ಸೇರ್ತಾ ಇದ್ದಾರೆ. ಸಭೆ ಮಾಡೋದ್ರ ಮುಖಾಂತರವಾಗಿ ಕೊನೆಯ ಬಾರಿಗೆ ಕೊನೆಯ ಒತ್ತಡವನ್ನ ಅಂದ್ರೆ ಕೇಂದ್ರ ಗೃಹ ಸಚಿವವಾಗಿರ್ತಕ್ಕಂಥ ಅಮಿತ್ ಶಾ ಅವರನ್ನ ಭೇಟಿಯನ್ನ ಮಾಡೋದ್ರ ಮುಖಾಂತರವಾಗಿ ಅವರಿಗೆ ಒಂದು ಸಂದೇಶವನ್ನು ಕೊಡುವಂಥದ್ದು, ನಾವು ಪಾರ್ಟಿಯಲ್ಲಿ ಕೆಲಸ ಮಾಡಲ್ಲ, ಪಕ್ಷದ ಹಿರಿಯ ನಾಯಕರು ಕೂಡ ಒಂದಷ್ಟು ಜನ ರೆಬಲ್ ಆಗಿದ್ದಾರೆ, ಅಸಮಾಧಾನಗೊಂಡಿದ್ದಾರೆ. ಹೀಗಾಗಿ ಮುಂದಿನ ದಿನಗಳಲ್ಲಿ ಪಕ್ಷಕ್ಕೆ ದೊಡ್ಡ ಮಟ್ಟದಲ್ಲಿ ಸಮಸ್ಯೆ ಆಗುತ್ತೆ ಅನ್ನೋ ಒಂದು ಮೆಸೇಜ್ ಅನ್ನು ಕೊಡುವಂತ ನಿಟ್ಟಿನಲ್ಲಿ ಈಗಾಗಲೇ ರೆಬಲ್ ಟೀಮ್ ತಂತ್ರಗಾರಿಕೆಯನ್ನ ಮಾಡಿದ್ದಾರೆ. ಆದ್ರೆ ಎಷ್ಟು ಮಟ್ಟಿಗೆ ಅಮಿತ್ ಶಾ ಅವರು ಅವರ ಭೇಟಿಗೆ ಅವಕಾಶ ಮಾಡಿಕೊಡ್ತಾರೆ ಅನ್ನೋ ಪ್ರಶ್ನೆ ಆಗಿರುವಂತದ್ದು. ಇದ್ರ ಜೊತೆಗೆ ಕಳೆದ ಹಲವು ತಿಂಗಳನ್ನು ಕೂಡ ರಾಜ್ಯ ಬಿಜೆಪಿಯಲ್ಲಿ ದೊಡ್ಡ ಮಟ್ಟದಲ್ಲಿ ಯತ್ನಾಳ್ ಟೀಮ್ ಜೊತೆ ನಡುವೆ ಹಾಗೂ ವಿಜೇಂದ್ರ ನಡುವೆ ಸಂಘರ್ಷ ನಡೀತಾ ಇತ್ತು. ಈಗ ಅಂತಿಮ ಘಟ್ಟಕ್ಕೆ ಬಂದು ತಲುಪಿದೆ ಅನ್ನೋದು ಮಾತು ವಿಜೇಂದ್ರ ಅವರು ಹೇಳ್ತಾ ಇದ್ದಾರೆ. ವಿಜೇಂದ್ರ ಕೂಡ ಹೇಳ್ತಾ ಇದ್ರು, ಕಳೆದ ಒಂದು ವಾರಗಳಿಂದನೂ ಕೂಡ ನಮ್ಮ ಗಲಾಟೆ ಕಡಿಮೆ ಆಗಿದೆ ಅನ್ನೋ ಮಾತನ್ನ ವಿಜೇಂದ್ರ ಹೇಳ್ತಾ ಇದ್ದಾರೆ. ಬಹುಶಃ ವಿಜೇಂದ್ರ ಅವರು ಯತ್ನಾಳ್ ಟೀಮ್ಗೆ ನೋಟಿಸ್ ಅನ್ನು ಕೊಟ್ಟಿದ್ರು, ಯತ್ನಾಳ್ ನೋಟಿಸ್ ಅನ್ನ ಕೊಟ್ಟಿದ್ರು. ಆ ಒಂದು ನೋಟಿಸ್ ಇಂದ ಎಲ್ಲೋ ಒಂದ್ ಕಡೆ ವಿಜೇಂದ್ರ ಅವರು ಒಂದು ರೀತಿ ಸಂತೋಷಗೊಂಡಿರುವಂತದ್ದು. ಅಂದ್ರೆ ತಮ್ಮ ಕೈ ಮೇಲುಗಾಯಿತು, ಇನ್ ಮುಂದೆ ರೆಬಲ್ ಟೀಮ್ ಅವರು ಇನ್ನೇನು ಕೂಡ ಮಾತನಾಡೋದಿಲ್ಲ. ಅಂದ್ರೆ ವಿಜೇಂದ್ರ ಅವರ ತಂತ್ರಗಾರಿಕೆ ಏನಿತ್ತು ಅಂತಂದ್ರೆ ಯತ್ನಾಳ್ ಅವರಿಗೆ ಒಬ್ಬರಿಗೆ ಒಂದು ಕ್ರಮದ ಸಂದೇಶವನ್ನು ಕೊಟ್ರೆ ಉಳಿದಂತವ್ರೆಲ್ಲರೂ ಕೂಡ ಸುಮ್ಮನಾಗ್ತಾರೆ ಅನ್ನೊಂದು ಮನಸ್ಥಿತಿಯಲ್ಲಿ ವಿಜೇಂದ್ರ ಇರುವಂತದ್ದು. ಹೀಗಾಗಿ ಆ ಒಂದು ಮನಸ್ಥಿತಿ ಎಷ್ಟು ಮಟ್ಟಿಗೆ ಯಶಸ್ವಿ ಆಗುತ್ತೆ ಅನ್ನೋದು ಕೂಡ ಈಗಾಗಲೇ ಸಾಕಷ್ಟು ಪ್ರಶ್ನೆ ಆಗಿರುವಂತದ್ದು.
ಓಕೆ,
ಆದ್ರೆ ಈಗ 23, 25 ಜಿಲ್ಲಾಧ್ಯಕ್ಷಗಳ ನೇಮಕ ಆಗಿದೆ. ಇನ್ನು ಉಳಿದಿರ್ತಕ್ಕಂಥ ಜಿಲ್ಲಾಧ್ಯಕ್ಷ ನೇಮಕ ಮಾಡುವಂತ ನಿಟ್ಟಿನಲ್ಲಿ ಕೂಡ ವಿಜೇಂದ್ರ ಕೂಡ ಸಿದ್ಧತೆಯನ್ನ ಮಾಡ್ಕೊಂಡಿದ್ದಾರೆ. ಮತ್ತೊಂದು ಕಡೆ ಅಧಿವೇಶನಕ್ಕೂ ಕೂಡ ಯಾವ ರೀತಿಯಾಗಿ ಹೋರಾಟ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಕೂಡ ಶಾಸಕರ ಸಭೆಯನ್ನು ಕೂಡ ಕರೆದಿದ್ದಾರೆ. ಇದು ರಾಜ್ಯ ಬಿಜೆಪಿ ಈಗ ಆಗ್ತಿರುವಂತಹ ಬೆಳವಣಿಗೆ. ಆದ್ರೆ ಹೈಕಮಾಂಡ್ ನಾಯಕರು ಇದೆಲ್ಲದರ ನಡುವೆ ಯಾವ ರೀತಿಯಾದಂತಹ ತೀರ್ಮಾನವನ್ನು ಅಂತಿಮ ಹಂತದಲ್ಲಿ ಕೈಗೊಳ್ತಾರೆ ಅಂತ ಕೂಡ ಈಗಾಗಲೇ ಸಾಕಷ್ಟು ಪ್ರಶ್ನೆ ಆಗಿರುವಂತದ್ದು. ಶರ್ಮಿತಾ.
ಕಾದ್ ನೋಡೋಣ ಬೆಳವಣಿಗೆ. Thank you so much Krishna ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ. ಒಂದ್ ಸೆಕೆಂಡ್, ಮತ್ತೆ ರಾಜ್ಯ ಕಾಂಗ್ರೆಸ್ನ ಬೆಳವಣಿಗೆ ಬಗ್ಗೆ ನೋಡೋದಾದ್ರೆ ಕಾಂಗ್ರೆಸ್ ಅಲ್ಲಿ ಕೈ ಮೀರ್ತಾ ಇದೆ ಭಿನ್ನ ರಾಜಕೀಯ. ಡಿಕೆ ಶಿವಕುಮಾರ್ ಅವರನ್ನ ಹಣಿಯೋದಕ್ಕೆ ಸಿದ್ದು ಬಣ ರಣತಂತ್ರವನ್ನ ರೂಪಿಸ್ತಾ ಇದೆ. ಈ ನಿಟ್ಟಲ್ಲಿ ಡಿಸಿಎಂ ಡಿಕೆ ಶಿವಕುಮಾರ್ಗೆ ಮೂರ್ ಮೂರ್ ರೀತಿಯಲ್ಲಿ ಅಂದ್ರೆ ತ್ರಿಬಲ್ ಶಾಕ್ ಅನ್ನ ಕೊಡೋದಕ್ಕೆ ಸಿಎಂ ಬಣ ತಯಾರಿಗಳನ್ನ ಮಾಡ್ಕೊಂಡಿದೆ. ಆ ಪ್ಲಾನ್ಗಳನ್ನ ಎಕ್ಸಿಕ್ಯೂಟ್ ಕೂಡ ಮಾಡ್ತಾ ಇದ್ದಾರೆ. ದೆಹಲಿ ಪರೇಡ್ ಅನ್ನ ಒಬ್ರಾದ್ಮೇಲೆ ಒಬ್ರು ನಡೆಸ್ತಾ ಇದ್ದಾರೆ. ಪ್ರಮುಖವಾಗಿ ಮೂರ್ ಮೂರು ಬೇಡಿಕೆಗಳನ್ನ ಹೈಕಮಾಂಡ್ ನಾಯಕರ ಮುಂದೆ ಇಡ್ತಾ ಇದ್ದಾರೆ. ಯಾವ ತರದ ಬೇಡಿಕೆ? ಕೆಪಿಸಿಸಿ ಅಧ್ಯಕ್ಷರನ್ನ ಬದಲಾವಣೆ ಮಾಡಬೇಕು ಅಂತ ಹೇಳಿ ಪರಮೇಶ್ವರ್ ಅವರು ನಿನ್ನೆ ದೆಹಲಿಗೆ ಹೋದಂತ ಸಂದರ್ಭದಲ್ಲಿ ಒತ್ತಡವನ್ನ ಹೇರಿದ್ದಾರಂತೆ. ಇನ್ನೊಂದು ಕಡೆ ಇಲ್ಲೇ ಜಮೀರ್ ಅವರು ಖರ್ಗೆ ಅವ್ರನ್ನ ಭೇಟಿ ಮಾಡಿ ಹೆಚ್ಚುವರಿಯಾಗಿ ಡಿಸಿಎಂ ಸ್ಥಾನಕ್ಕೆ ಒಂದು ಬೇಡಿಕೆಯನ್ನ ಇಡೋ ಮುಖಾಂತರ ಅಲ್ಪಸಂಖ್ಯಾತರಿಗೆ ಕೊಡಿ ಅಂತ ಆಗ್ರಹವನ್ನ ಮಾಡಿದ್ದಾರೆ. ಇನ್ನು ಸಿಎಂ ಆಪ್ತರು ಮುಂದಿನ ಚುನಾವಣೆಯ ನೇತೃತ್ವ ಸಿದ್ದರಾಮಯ್ಯ ಅವರದ್ದೇ ಅಂತ ಹೇಳಿ ಬಹಿರಂಗವಾಗಿ ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ. ಮತ್ತೊಂದಿಷ್ಟು ಜನ ರಾಹುಲ್ ಗಾಂಧಿ ಭೇಟಿ ಮಾಡುವಂತ ಸಾಧ್ಯತೆ ಇದೆ. ಈ ನಿಟ್ಟಿನಲ್ಲಿ ಮುಂದಿನ ವಾರ ಎಂಬಿ ಪಾಟೀಲ್ ಹಾಗೇನೆ ಮಹದೇವಪ್ಪ ಅವರು ದೆಹಲಿ ಕಡೆಗೆ ತೆರಳುತ್ತಾರೆ ಅಂತ ಮಾಹಿತಿ ಇದೆ. ಇನ್ನು ಕೆಎನ್ ರಾಜಣ್ಣ ಅವರು ಡಿಕೆಶಿ ವಿರುದ್ಧ ನೇರವಾಗಿ ಟಾರ್ಗೆಟ್ ಅನ್ನ ಮಾಡಿ ಮಾತಾಡ್ತಾ ಇದ್ದಾರೆ, ಸವಾಲುಗಳನ್ನ ಹಾಕ್ತಾ ಇದ್ದಾರೆ. ಹಾಗಾಗಿ ಕೆಎನ್ ರಾಜಣ್ಣ ವಿರುದ್ಧ ನಿನ್ನೆ ಮಲ್ಲಿಕಾರ್ಜುನ್ ಖರ್ಗೆಗೆ ಡಿಕೆ ಸುರೇಶ್ ದೂರನ್ನ ಕೊಟ್ಟಿದ್ದಾರೆ. ಇದೇ ವಿಚಾರವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಅನ್ನ ಕೊಡೋದಕ್ಕೆ ಲೈವ್ ನಲ್ಲಿ ಕನೆಕ್ಟ್ ಆಗಿದ್ರು ನಮ್ಮ ರಿಪೋರ್ಟರ್ ಕಾರ್ತಿಕ್. ಕಾರ್ತಿಕ್, ಈಗ ಮೂರ್ ಮೂರ್ ಶಾಕ್ ಅನ್ನ ಕೊಡೋದಕ್ಕೆ ಸಿಎಂ ಬಣ ಡಿಕೆ ಶಿವಕುಮಾರ್ ಅವರಿಗೆ ತಯಾರಿಯನ್ನ ಮಾಡ್ಕೊಂಡಿದೆ. ಈ ಪ್ಲಾನ್ಗಳ ಎಕ್ಸಿಕ್ಯೂಟ್ ಎಷ್ಟು ಮಟ್ಟಿಗೆ ಆಗಬಹುದು?
ಶರ್ಮಿತಾ, ಖಂಡಿತವಾಗಿಯೂ ಕೂಡ ರಾಜ್ಯ ಕಾಂಗ್ರೆಸ್ನಲ್ಲಿ ಬಣ ಬಡಿದಾಟ ಬೂದಿ ಮುಚ್ಚಿದ ಕೆಂಡದಂತೆ ಇದೆ. ಅದರಲ್ಲೂ ಪ್ರಮುಖವಾಗಿ ಇತ್ತೀಚಿನ ದಿನಗಳಲ್ಲಿ DCM DK Shivakumar ಅವರ ವಿರುದ್ಧ ಸಾಕಷ್ಟು ಹೇಳಿಕೆಗಳನ್ನು ಸಿಎಂ ಸಿದ್ದರಾಮಯ್ಯನವರ ಬಣದ ಸಚಿವರುಗಳು ಹೇಳ್ತಾ ಇದ್ದಾರೆ. ಅದರಲ್ಲೂ KN Rajanna ಅಂತೂ ಹಿಗ್ಗಾಮುಗ್ಗ ವಾಗ್ದಾಳಿಯನ್ನೇ ಮಾಡ್ತಾ ಇದ್ದಾರೆ. ಅದು ಬಹಿರಂಗವಾಗಿ ಅವರು ವಾಗ್ದಾಳಿಯನ್ನು ಮಾಡ್ತಾ ಇರುವಂಥದ್ದು DK ಶಿವಕುಮಾರ್ಗೆ ಇರುಸು ಮುರುಸನ್ನು ತಂದಿತ್ತು. ಅದೇ ಒಂದು ಕಾರಣಕ್ಕಾಗಿ DK Suresh Mallikarjun Kharge ಅವರನ್ನ ಭೇಟಿಯಾಗಿ ಈ ಬಗ್ಗೆ ದೂರನ್ನು ಕೂಡ ಕೊಟ್ಟಿದ್ರು. ಈ ನಡುವೆ ದಲಿತ ಸಚಿವರುಗಳು ದೆಹಲಿ ಪರ್ಯಟನೆ ಕೂಡ ಮಾಡ್ತಾ ಇರುವಂಥದ್ದು. ಪರಮೇಶ್ವರ್ ಅವರು ಈಗ ದೆಹಲಿಯಲ್ಲೇ ಇದ್ದಾರೆ. ಅಲ್ಲಿ KC Venugopal ಅವರನ್ನು ಕೂಡ ಭೇಟಿ ಮಾಡಿ ಅಲ್ಲಿ ಸಾಕಷ್ಟು ವಿಚಾರಗಳನ್ನು ಚರ್ಚೆ ಮಾಡಿದ್ದಾರೆ. ಈ ಹಿಂದೆ ಸತೀಶ್ ಜಾರಕಿಹೊಳಿ ಅವರು ಕೂಡ ದೆಹಲಿಗೆ ಪ್ರಯಾಣವನ್ನು ಬೆಳೆಸಿದ್ರು. ಅಲ್ಲೂ ಕೂಡ ಅವರು ಹೈಕಮಾಂಡ್ ಗಮನವನ್ನು ಹರಿಸುವಂತ ನಿಟ್ಟಿನಲ್ಲಿ ಸಾಕಷ್ಟು ವಿಚಾರಗಳನ್ನು ಹೈಕಮಾಂಡ್ ಗಮನಕ್ಕೆ ತಂದಿದ್ರು. ಏನೆಲ್ಲ ವಿಚಾರಗಳು ಇಲ್ಲಿ ರಾಜ್ಯ ಕಾಂಗ್ರೆಸ್ನಲ್ಲಿ ಆಗ್ತಾ ಇದಾವೆ, ರಾಜ್ಯ ಕಾಂಗ್ರೆಸ್ನಲ್ಲಿ ಇರುವಂಥ ಒಂದು ಸೂಕ್ಷ್ಮ ವಿಚಾರಗಳೇನು, ಜೊತೆಗೆ DCM DK Shivakumar ಅವರ ನಡವಳಿಕೆಗಳು ಯಾವ ರೀತಿ ಇದಾವೆ, ಎಲ್ಲ ಇಲಾಖೆಗಳಲ್ಲೂ ಕೂಡ ಅವರು ಹಸ್ತಕ್ಷೇಪ ಮಾಡ್ತಾ ಇರುವಂಥ ಹಿನ್ನೆಲೆಯಲ್ಲಿ ಏನೆಲ್ಲ ಗೊಂದಲಗಳು ಸೃಷ್ಟಿಯಾಗಿದ್ದಾವೆ, ಜೊತೆಗೆ ಸಿದ್ದರಾಮಯ್ಯನವರ ಅವಶ್ಯಕತೆ ಯಾವ ರೀತಿಯಾಗಿದೆ, ಜೊತೆಗೆ ಸಿದ್ದರಾಮಯ್ಯನವರ ಅವಶ್ಯಕತೆ ಮುಂದಿನ ಚುನಾವಣೆವರೆಗೂ ಇದೆ ಅನ್ನುವಂಥದ್ದನ್ನು ಅಲ್ಲಿ ಹೈಕಮಾಂಡ್ ಗಮನಕ್ಕೆ ತರುವಂಥ ಕೆಲಸವನ್ನು ಮಾಡಿದ್ದಾರೆ. ಅದರ ನಡುವೆ ಜಮೀರ್ ಅಹಮದ್ ಕೂಡ ನಿನ್ನೆ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ಭೇಟಿಯಾಗಿ ಇನ್ನೊಂದು ವಿಚಾರವಾಗಿ ಅಂದರೆ DCM ಹುದ್ದೆಯನ್ನು ಸೃಷ್ಟಿ ಮಾಡಿ ಅದು ಅಲ್ಪಸಂಖ್ಯಾತರಿಗೆ DCM ಹುದ್ದೆಯನ್ನು ಕೊಡಬೇಕು ಅನ್ನುವಂಥ ಬೇಡಿಕೆಯನ್ನು ಇಟ್ಟಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇದೆಲ್ಲ ವಿಚಾರಗಳನ್ನು ಗಮನಿಸ್ತಾ ಹೋದ್ರೆ ಎಲ್ಲೋ ಒಂದು ಕಡೆ DCM DK ಶಿವಕುಮಾರನ್ನು ಹಣಿಯೋದಕ್ಕೆ CM ಬಣದ ಸಚಿವರುಗಳು ಸಾಕಷ್ಟು ತಂತ್ರಗಾರಿಕೆಯನ್ನು ಮಾಡ್ತಾ ಇದ್ದಾರೆ. ಒಬ್ಬರಾದ ಮೇಲೆ ಒಂದೊಂದು ರೀತಿಯಾಗಿ ತಂತ್ರಗಳನ್ನು ಮಾಡ್ತಾ ಇರುವಂಥದ್ದು. ಪ್ರಮುಖವಾಗಿ ದಲಿತ ಸಮಾವೇಶದ ವಿಚಾರವಾಗಿ DCM DK Shivakumar ಅವರನ್ನ ಹೆಣೆಯೋದಕ್ಕೆ ದಲಿತ ಸಚಿವರುಗಳು ಮುಂದಾಗಿದ್ದಾರೆ. ಜೊತೆಗೆ KPCC ಅಧ್ಯಕ್ಷರ ಸ್ಥಾನವನ್ನು ಕೂಡ DCM DK Shivakumar ಅವರಿಂದ ಕಿತ್ತುಕೊಳ್ಳೇಬೇಕು ಅನ್ನುವಂಥ ಪಣವನ್ನ CM ಬಣದ ಸಚಿವರುಗಳು ತೊಟ್ಟಂತೆ ಕಾಣಿಸ್ತಾ ಇದೆ. ಈ ನಡುವೆ ಅಲ್ಪಸಂಖ್ಯಾತರಿಗೂ ಕೂಡ DCM ಹುದ್ದೆಯನ್ನು ಕೊಡುವ ಮೂಲಕವಾಗಿ ಅಂದ್ರೆ ನ್ಯಾಯವನ್ನು ಒದಗಿಸಿ ಅನ್ನುವಂಥ ಬೇಡಿಕೆಯನ್ನು ಜಮೀರ್ ಅಹಮದ್ ಖಾನ್ ಇಟ್ಟಿರುವಂಥದ್ದು. ಎಲ್ಲ ಒಂದ್ ಕಡೆ DCM DK Shivakumar ಅವರ ಪ್ರಾಬಲ್ಯವನ್ನು ಕಡಿತಗೊಳಿಸೋದಕ್ಕೆ ಅಥವಾ ಪ್ರಾಬಲ್ಯವನ್ನು ಕುಗ್ಗಿಸೋದಕ್ಕೆ ಮುಂದಾದ್ರ ಅನ್ನುವಂಥದ್ದು ಕೂಡ ಇಲ್ಲಿ ಸಹಜವಾಗಿ ಪ್ರಶ್ನೆ ಮೂಡ್ತಾ ಇರುವಂಥದ್ದು. ಒಟ್ಟಿನಲ್ಲಿ CM ಸಿದ್ದರಾಮಯ್ಯನವರನ್ನ ಯಾವಾಗ ಕುರ್ಚಿಯಿಂದ ಕೆಳಗಿಳಿಸಲೇಬೇಕು ಅನ್ನುವಂಥ ಒಂದು ಪಣವನ್ನು ತೊಟ್ಟಿ ನಾನು ಅಂದ್ರೆ CM ಆಗಲೇಬೇಕು ಅನ್ನುವಂಥ ಒಂದು ಪಣ ತೊಟ್ಟಿರ್ತಕ್ಕಂಥ DCM DK Shivakumar ಅವರಿಗೆ ಒಂದಾದ ಮೇಲೆ ಒಂದರಂತೆ ಅವರ ಸಿದ್ದರಾಮಯ್ಯನವರ ಆಪ್ತ ಬಣದ ಸಚಿವರುಗಳು ಶಾಕನ್ನು ಕೊಡ್ತಾ ಇರುವಂಥದ್ದು. ನಿಜಕ್ಕೂ ಕೂಡ CM ಸ್ಥಾನಕ್ಕೆ ಆಕಾಂಕ್ಷಿಯಾಗಿರ್ತಕ್ಕಂಥ DCM DK ಶಿವಕುಮಾರ್ಗೆ ಸಂದಿಗ್ಧ ಸ್ಥಿತಿ ಅಂತಲೇ ಹೇಳಬಹುದಾಗಿದೆ. ಪ್ರಮುಖವಾಗಿ ಹೈಕಮಾಂಡ್ ನಾಯಕರ ಮೂಲಕವಾಗಿ ಅವರು ತಂತ್ರಗಾರಿಕೆಯನ್ನ ಮಾಡ್ತಾ ಇದ್ರು.
ಓಕೆ.
ಆದರೆ ಈಗ ಪ್ರತಿತಂತ್ರವನ್ನ CM ಸಿದ್ದರಾಮಯ್ಯನವರ ಬಣದವರು ಕೂಡ ಹೈಕಮಾಂಡ್ ನಾಯಕರ ಮೂಲಕವಾಗಿ ಮಾಡ್ತಾ ಇರುವಂಥದ್ದು ನಿಜಕ್ಕೂ DCM DK Shivakumar ಅವರಿಗೆ ಸಂಕಷ್ಟ ಎದುರಾಗಿದೆ ಅನ್ನುವಂಥ ಒಂದು ಪ್ರಶ್ನೆಯು ಕೂಡ ಸಹಜವಾಗಿ ಮೂಡ್ತಾ ಇರುವಂಥದ್ದು. ಶರ್ಮಿತಾ ಶೆಟ್ಟಿ.